ಅದ್ದೂರಿಯಾಗಿ ನಡೆದ ಕೈವಾರ ತಾತಯ್ಯ ಜಯಂತಿ, ಬಲಿಜ ಸಮಾಜದಿಂದ ಅನ್ನ ಸಂತರ್ಪಣೆ. ಹಾಸನ ನಗರದ ಹೃದಯ ಭಾಗದಲ್ಲಿರುವ ಹೇಮಾವತಿ ಪ್ರತಿಮೆ ಬಳಿಯ ಕಾರು ನಿಲ್ದಾಣದಲ್ಲಿ ಶುಕ್ರವಾರದಂದು ಬೆಳಗ್ಗೆ ಬಲಿಜ ಸಮಾಜದಿಂದ ಕೈವಾರ ತಾತಯ್ಯ ಅವರ 299ನೇ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಬಲಿಜ ಸಮಾಜ ವತಿಯಿಂದ ವೈಭವಪೂರಿತ ವೇದಿಕೆ ಹಾಕಿಸಿ ಪೂಜೆಯನ್ನ ಕೈಗೊಂಡು ಸಾವಿರಾರು ಜನಕ್ಕೆ ಅನ್ನದಾನ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಭೂ ಸ್ವಾಧೀನ ಇಲಾಖೆ ಅಧಿಕಾರಿ ಮಂಜುನಾಥ್ ಅವರು ಪಾಲ್ಗೊಂಡು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ಬಳಿಕ ಅನ್ನದಾನಕ್ಕೆ ಚಾಲನೆ ನೀಡಿ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಯೋಗಿ ನಾರಾಯಣ ತಾತಯ್ಯ ಅವರು ಅಕ್ಷರ ಓದಿಲ್ಲ, ಊರೂರು ಹೋಗಿ ಬಳೆ ಹಾಕಿ ಬರುತ್ತಿದ್ದರು, ಮನೆ ಮಠ ಮಾರಿಕೊಂಡರು, ಆದರೆ ಅವರು ಯಾವತ್ತೂ ಧರ್ಮ ಕರ್ಮವನ್ನ ಬಿಡಲಿಲ್ಲ. ಕೈವಾರ ತಾತಯ್ಯ ಅವರನ್ನ ಯೋಗಿ, ದಾರ್ಶನಿಕ, ಉತ್ತಮವಾದ ಕವಿ ಎಂದು ಕರೆಯುತ್ತೇವೆ. ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ. ಕೈವಾರ ತಾತಯ್ಯ ಅವರ ಜೀವನದ ಅರ್ಧ ವಯಸ್ಸನ್ನ ಧ್ಯಾನ ಯೋಗದಲ್ಲೇ ಕಳೆದರು. ಅವರ ಆದರ್ಶ ಮಾರ್ಗದರ್ಶನವನ್ನ ಮೈಗೂಡಿಸಿಕೊಳ್ಳುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ ಬಾಲಾಜಿ ಎಂಟರ್ಪ್ರೈಸಸ್ ಮಾಲೀಕರಾದ ಅಂಬಾರಿ ಶಿವು, ಬಿಜೆಪಿ ಯುವ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಹರ್ಷಿತ್, ಬಿ ವರದರಾಜು, ಅಂಬರೀಶ್, ಹರೀಶ್, ಎಲ್ಐಸಿ ಮಂಜಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮೂರ್ತಿ, ಮನು, ಅಶೋಕ್, HR Ramu, Thammaiah, JCP Raghu ಇತರರು ಉಪಸ್ಥಿತರಿದ್ದರು.
ಅಂತಲೂ ಒಂದು ಹೆಸರಿದೆ. ಆ ಹೊಯ್ಸಳರ ಕಾಲದಲ್ಲೂ ಸಹ ವಿಷ್ಣುವರ್ಧನ ನಮ್ಮ ಕಡೆ ಬಂದು ಅಲ್ಲಿ ಗುಹೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಹಲವಾರು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಇದಕ್ಕೆ ಪುರಾತನವಾದಂಥ ಇತಿಹಾಸ ಏನಪ್ಪ ಅಂದರೆ, ಭೀಮಾ ಬಕಾಸುರ ಯುದ್ಧ ನಡೆದಂಥ ಜಾಗ ಕುರುಕ್ಷೇತ್ರ ಕಾಲದಲ್ಲಿ, ಮತ್ತು ಪಾಂಡವರ ಅಜ್ಞಾತವಾಸದಲ್ಲಿದ್ದಂಥ ಜಾಗ ಅದು. ಆ ಪಾಂಡವರ ಅಜ್ಞಾತವಾಸದಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಶ್ರೀಕೃಷ್ಣ ಗುರುಗಳು ಅಲ್ಲಿ ಬಂದು ಸುಭದ್ರೆ ಊಟ ಕೇಳ್ತಾರೆ ಅವರು, ಅಂದರೆ ದ್ರೌಪದಿ ಊಟ ಕೊಡಿ ನಮಗೆ ಅಂತ. ಮುಗಿದೋಗಿದೆ ಅಂತ ಹೇಳಿದಾಗಲೂ ಸಹ ಅಕ್ಷಯ ಪಾತ್ರೆ ಉಗಮ ಆದಂಥ ಒಂದು ಜಾಗದಲ್ಲಿ ಅದನ್ನು ನಾವು ಪ್ರತೀತವಾಗಿ ಕಾಣ್ತೀವಿ. ಮತ್ತು ಬಕಾಸುರನ ಸಂಹಾರ ನಡೆದಂಥ ಒಂದು ಜಾಗ ಅದು. ಆ ನಂತರದಲ್ಲಿ ಕೈವಾರ ನಾರಾಯಣ ತಾತ ಅವರು 1730ರಿಂದ 1840ರವರೆಗೂ ಅಲ್ಲಿ ಜೀವಿತವಾದಿ ಇದ್ದಾಗ ಅವರು ತುಂಬ ಬಡತನದಲ್ಲಿದ್ದಂಥವರು. ಮೈಲಾರ ಅಂದರೆ ಮಲ್ಲಾರವನ್ನು ಹೊತ್ಕೊಂಡು ಬಳೆಗಳನ್ನು ವ್ಯಾಪಾರ ಮಾಡ್ತಾ ಬಳೆಗಳಾಗ್ತಾ ಮತ್ತು ಜೀವನ ಮಾಡ್ತಕ್ಕಂಥದ್ದು, ಇಬ್ಬರು ಹೆಂಡತಿಯರಿರ್ತದ್ದು. ಮತ್ತು ತುಂಬ ಬಡತನದಲ್ಲಿ ಅವರಿದ್ದ ಸಂದರ್ಭದಲ್ಲಿ ಅವರಿಗೆ ತುಂಬ ಬೇಸರವಾಗಿ ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತೇಳಿ ವೇಮನ್ ಗುರುಗಳ ಒಂದು ಆಶ್ರಯದೊಂದಿಗೆ ಧ್ಯಾನ ಮತ್ತು ತಪಸ್ಸುಗಳನ್ನು ಮಾಡಿ ಮತ್ತು ಅಭೂತಪೂರ್ವವಂಥ ಶಕ್ತಿಯನ್ನು ಪಡ್ಕೊತಾರೆ. ಆ ನಂತರದಲ್ಲಿ ಅವರು ಕೈವಾರ ಗುಹೆಗೆ ವಾಪಸ್ ಬಂದು ಅಲ್ಲಿ ತಮ್ಮ ಯೋಗ ಶಕ್ತಿಯಿಂದ ಅಮರನಾರಾಯಣನ ತಮ್ಮ ಇದಕ್ಕೆ ಆವಿಷ್ಕಾರ ಮಾಡಿಕೊಂಡು ಮತ್ತು ಅಮರನಾರಾಯಣ ಒಂದು ಸನ್ನಿಧಿಯಲ್ಲಿ ಅದನ್ನು ಅಮರನಾರಾಯಣ ಶತಕ ಮತ್ತು ಕೈವಾರ ನಾರಾಯಣ ತಾತ ಕಾಲಜ್ಞಾನವನ್ನು ರಚನೆ ಮಾಡ್ತಾರೆ, ತ್ರಿಪದಿಗಳಲ್ಲಿ ರಚನೆ ಮಾಡ್ತಾರೆ. ಅಂಥ ಒಂದು ಮಹಾಜ್ಞಾನಿ, ಯೋಗಕ್ಕೆ ತುಂಬ ಆದ್ಯತೆ ಕೊಟ್ಟಂಥವರು, ಮತ್ತು ಅನ್ನದಾಸೋಹಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಂಥವರು, ಮತ್ತು ದಾನ ಧರ್ಮಗಳಿಗೆ ಪುಣ್ಯ ಕರ್ಮಗಳಿಗೆ ಉತ್ತಮವಾದಂಥ ಸ್ಪಂದನೆ ಮಾಡಿ ಆ ಜಾಗದಲ್ಲಿ ತುಂಬಾ ಜಗಜ್ಜಾಹೀರವಾಗಿರ್ತಕ್ಕಂಥದ್ದು.
Hassan ಜಿಲ್ಲಾ ಬಲಿಜ ಸಂಘದ ವತಿಯಿಂದ ಇವತ್ತು ಯೋಗಿ ನಾರಾಯಣ ತಾತಯ್ಯನವರ 299ನೇ ಜಯಂತಿಯನ್ನು ಹಾಸನದಲ್ಲಿ ನಾವು ಅದ್ಧೂರಿಯಾಗಿ ಹೇಮಾವತಿ ಪ್ರತಿಮೆ ಪಕ್ಕದಲ್ಲಿ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು 5,000ಕ್ಕಿಂತ ಹೆಚ್ಚು ಜನರಿಗೆ ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಈ ಮೂಲಕ ಸಮಾಜದಲ್ಲಿ ಯೋಗಿ ನಾರಾಯಣರ ಒಂದು ತತ್ವಗಳು, ಅವರ ಉದ್ದೇಶಗಳನ್ನು ನಾವು ತೀರಿಸುವಂಥ ಕೆಲಸವನ್ನು ನಾವು ಇವತ್ತು ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಒಳ್ಳೆಯ ಅರ್ಥಪೂರ್ಣವಾಗಿ ಇವತ್ತು ಕಾರ್ಯಕ್ರಮ ಆಗ್ತಾ ಇದೆ. ಸಾವಿರಾರು ಜನ ಇಲ್ಲಿ ಇವತ್ತು ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಇದೇ ಥರ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಸಮಾಜದವರೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ಹಾಗೆ ನಡೆಸ್ಕೊಳ್ತಾ ಹೋಗ್ತೀವಿ.
ಶ್ರೀ ಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯನವರ 299ನೇ ಜಯಂತಿಯನ್ನು ನಮ್ಮ ಹಾಸನ ಜಿಲ್ಲಾ ಬಲಿಜ ಬಾಂಧವರ ವತಿಯಿಂದ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಹಿಂದಿನ ವರ್ಷ ಇದೇ ಜಾಗದಲ್ಲಿ ಸಹ ಆಚರಿಸಿದ್ವಿ. ಹಿಂದಿನ ಸಾಲಿನಲ್ಲಿ ಒಂದು 5 ವರ್ಷದ ಜನಕ್ಕೆ 5 ವರ್ಷದ ಜನಕ್ಕೆ ಊಟದ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡಿದ್ವಿ. ಈ ಸಾರಿ ಒಂದು 8,000 ಜನಕ್ಕೆ ಮೇಲೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡಿದ್ವಿ. ಮತ್ತು ನಮ್ಮ ತಾತಯ್ಯನ ತತ್ವಗಳು ಬಗ್ಗೆ ತಿಳ್ಕೋಬೇಕಂದ್ರೆ ಅಪಾರ. ಅವರು ಬಳೆ ವ್ಯಾಪಾರ ಮಾಡ್ಕೊಂಡು ಹಳ್ಳಿ ಹಳ್ಳಿ ಬಳೆ ವ್ಯಾಪಾರ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದಂಥ ತಾತಯ್ಯನವರು 2 ಮದುವೆ ಆಗಿದ್ರಂತೆ. ಒಂದು ಮದುವೆಯಲ್ಲಿ ಹಿರಿಯ ಹೆಂಡತಿ ಆದಾಯ ಇದ್ರೆ ಮಾತ್ರ ಚೆನ್ನಾಗಿರ್ತಾ ಇದ್ರಂತ, ಇಲ್ಲ ಅಂತಂದ್ರೆ ಜೋರು ಮಾಡ್ತಾ ಇದ್ರ ಅಂತೇಳಿ ತಾತಯ್ಯ ಗುಹೆ ಬೆಟ್ಟಗಳು ಸೇರ್ಕೊಂಡು ಪವಾಡಗಳು ಮಾಡ್ಕೊಂಡು ಆಂಧ್ರ ಮೂಲ ಎಲ್ಲ ಹೋಗಿ ಮತ್ತೆ ತಿರುಗಿ ವಾಪಸ್ ಬಂದು ಕೈವಾರ ಶ್ರೀ ಕೈವಾರನಲ್ಲಿ ನೆಲೆ ನಿಂತು ಜೀವ ಸಮಾಧಿ ಆಗಿದ್ದಾರೆ. ಅವರ ಮಾರ್ಗದರ್ಶನ ತಿಳ್ಕೋಬೇಕು ಅಂದ್ರೆ ತುಂಬಾ ಇದೆ. ಜಯಂತಿ 291 ಆಚರಿಸ್ಕೊಂತ ಬರ್ತಾ ಇದ್ದಾರೆ. ಹಾಸನದಲ್ಲಿ ನಾವು ಪ್ರತಿ ವರ್ಷ ನಮ್ಮ ಯೋಗಿನಾರಾಯಣ ಸಮುದಾಯ ಭವನದಲ್ಲಿ ಮಾಡ್ತಾ ಇದ್ವಿ. ನಮ್ಮ ಯುವಕರಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ನಮ್ಮ ಯೋಗಿನಾರಾಯಣ ತಾತ ಎಂದು ಇಲ್ಲೇ ನಾವು ಚೌಟ್ರಿಲಿ ಆಚರಿಸ್ಕೊಂತ ಇದ್ರೆ ಇಲ್ಲೇ ಸೀಮಿತ ಆಗುತ್ತೆ, ಇಲ್ಲೇ ಬೇಡ ನಾವು ಅದ್ದೂರಿಯಾಗಿ ಆಚರಿಸೋಣ ಅಂತ ಹೇಳ್ಬಿಟ್ಟು ಮಹಾರಾಜ ಪಾರ್ಕ್ ಹೇಮಾವತಿ ಹತ್ರ ಹಿಂದಿನ ವರ್ಷದಿಂದ ನಮ್ಮ ಯುವಕರೆಲ್ಲ ಮಾತಾಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಇದು 2ನೇ ವರ್ಷ. ಈಗ ಯೋಗಿನಾರಾಯಣ ತಾತ ಅಂದ್ರೆ ಮುಂಚೆ ಯಾರು ಕೇಳ್ತಾ ಇರಲಿಲ್ಲ ಹಾಸನ ಜನತೆ. ಈಗ ಫ್ಲೆಕ್ಸ್ ಎಲ್ಲ ನೋಡಿ ಯೋಗಿನಾರಾಯಣ ಅಂದ್ರೆ ಯಾರು ಅಂತ ಕೇಳ್ತಾ ಇದ್ದಾರೆ. ಗೊತ್ತಾಗ್ತಿದೆ, ಅದ್ರ ಬಗ್ಗೆ ತುಂಬಾನೇ ಗೊತ್ತಾಗ್ತಿದೆ. ಈಗ ಕೆಲವರು ಹೋಗ್ತಾ ಇದ್ದಾರೆ ದಾರಿಲಿ ಕೇಳ್ತಾರೆ ಯೋಗಿನಾರಾಯಣ ಅಂದ್ರೆ ಯಾರು, ಕೃಷ್ಣದೇವರಾಯ ಅಂದ್ರೆ ಯಾರು. ನಮ್ಮ ಸಮಾಜದ್ದು ನಮ್ಗೆ ಕೆಲವು ನಮ್ಮ ಇದು ಗುರುತಿಸ್ಕೊಳಕ್ಕೆ ಆಗಿರ್ಲಿಲ್ಲ. ಇದೊಂದು ಅವಕಾಶ, ಸುವರ್ಣ ಅವಕಾಶ. ಈಗ ಮನೆ ಮನೆಗೂ ಒಂದು ನಮ್ಮ ಬಲಿಜ ಯುವ ನಾಯಕರು ಒಬ್ರು ಇದ್ದಾರೆ. ಅವರು ಯೋಗಿನಾರಾಯಣ ತಾತ ಫೋಟೋ ಒಂದು ಮನೆ ಮನೆಗೂ ಕೊಟ್ಟು ಮನೆ ಮನೆ ನಾರಾಯಣನ ಕಾರ್ಯಕ್ರಮನೂ ಆಚರಿಸ್ಕೊಂಡು ಬಂದ್ವಿ. ಮುಂದಿನ ದಿನಗಳಲ್ಲಿ ತಾತಯ್ಯನ ಜೀವನ ಚರಿತ್ರೆ ಆಧಾರಿತ ಒಂದು ಬುಕ್ ಒಂದು ಮತ್ತೆ ಪೆನ್ ಡ್ರೈವ್ ಟೈಪ್ ಮಾಡಿಸ್ಬಿಟ್ಟು ಪ್ರತಿಯೊಂದು ಮನೆ ಮನೆಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ಈ ವರ್ಷದಲ್ಲಿ ನಮ್ಮ ಬಾಲಾಜಿ ಶಿವು ಅಂತೇಳಿ ಅಂಬಾರಿ ಶಿವು ಅವರು ಕೊಡುಗೆ ಅಪಾರ. ಯೋಗಿನಾರಾಯಣ ತಾತ ಫೋಟೋ ಮಾಡಿಸಿ ಪಾಂಪ್ಲೆಟ್ಸಿನ ಜೊತೆಗೆ ಪ್ರತಿ ಮನೆಗೂ ಫೋಟೋ ತಲುಪಿಸೋ ಕಾರ್ಯಕ್ರಮನ ಮನೆ ಮನೆ ನಾರಾಯಣ ಅಂತೇಳಿ ಮಾಡಿದ್ವಿ.